ನಮಸ್ತೆ, ನಾನಿವತ್ತು ಕರಾವಳಿ ಪ್ರದೇಶದ ಕೃಷಿ ವಿಚಾರವಾಗಿ ಮಾತಾಡಲಿಕ್ಕೆ ಬಂದದ್ದು. ಇಲ್ಲಿಯ ಕೃಷಿಕರು ಅಡಿಕೆ ಮತ್ತು ತೆಂಗನ್ನು ಮುಖ್ಯ ಬೆಳೆಯಾಗಿ ದೊಡ್ಡ ಪ್ರಮಾಣದ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಈಗ ಮಿಶ್ರ ಬೆಳೆ ಅಥವಾ ಉಪಬೆಳೆಯನ್ನು ಅಳವಡಿಸಿಕೊಳ್ಳುವ ಸಮಯ ಬಂದಿದೆ ಅಂತ ಹೇಳ್ಬೋದು. ಆ, ಯಾಕಂತ ಹೇಳಿದ್ರೆ ಕೆಲವು ಕೃಷಿಕರು ಅಡಿಕೆ ಜೊತೆಗೆ ತೆಂಗು, ಬಾಳೆ, ಕಾಳುಮೆಣಸು, Cocoa, ಜಾಯಿಕಾಯಿ, vanilla ಮುಂತಾದವುಗಳನ್ನು ಅಂತರ ಬೆಳೆ ಅಥವಾ ಮಿಶ್ರ ಬೆಳೆಯಾಗಿ ಮಾಡುತ್ತಿದ್ದಾರೆ. ಕೆಲವರು ಆಯಿಲ್ ಪಾಮ್, ಬಾಳೆ, ತರಕಾರಿ, ಹಲಸು, rambutan, dragon fruit, mangosteen ಮುಂತಾದ ಹಣ್ಣುಗಳ ಕೃಷಿಗಳನ್ನು ಉಪಬೆಳೆಯಾಗಿ ಮಾಡುತ್ತಿದ್ದಾರೆ. ನಾನು ಕೆಲವು ದಿವಸಗಳ ಹಿಂದೆ ಮಡಿಕೇರಿ, ಮೈಸೂರು, ಕೋಲಾರ, ಬೆಂಗಳೂರು ಸೈಡೆಲ್ಲ ಟೂರ್ ಹೋಗಿದ್ದೆ. ಆ ಜಾಗದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಲ್ಲದೆ ನಮ್ಮ ರಾಜ್ಯದ ಉದ್ದಗಲಕ್ಕೂ ಅಲ್ಲದೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶಗಳಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ನಾವು ಕೇಳಿ ತಿಳ್ಕೊಂಡಿದ್ದೇವೆ. ಹೇಳಿದ್ರೆ ಫೇಸ್ಬುಕ್ನಲ್ಲಿ ಮತ್ತೆ ವಾಟ್ಸಪ್ನಲ್ಲಿ ಈಗಾಗಲೇ ಅದರ ಬಗ್ಗೆ ತುಂಬಾ ವಿಚಾರ ಬರ್ತಾ ಇದೆ. ನಾನು ಅಲ್ಲಿ ಅವರು ಅಡಿಕೆ ಮಾಡಬಾರದು ಅಂತ ಹೇಳ್ತಾ ಇರುವುದಲ್ಲ, ಖಂಡಿತವಾಗಿ ಯಾವ ಕೃಷಿಕರಿಗೆ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಅಡಿಕೆ ಕೃಷಿಯನ್ನು ಮಾಡುವ ಹಕ್ಕಿದೆ. ಆದರೆ ಎಲ್ಲ ಕಡೆಗಳಲ್ಲಿ ಬೆಳೆ ಬರುವಾಗ, ಬೆಳೆ ಸ್ಟಾರ್ಟ್ ಆದಾಗ ಸಹಜವಾಗಿ ಬೇಡಿಕೆ ಇಳಿದು ಅಡಿಕೆ ರೇಟ್ ಕಡಿಮೆ ಆಗುವ ಸಂಭವ ಇದೆ. ಅದರ ಜೊತೆಗೆ ಹೊರದೇಶಗಳಿಂದ ಕೂಡ ಅಡಿಕೆ ಆಮದಾಗ್ತಾ ಇದೆ ಅಂತ ಹೇಳುವ ಸುದ್ದಿ ಕೇಳಿ ಬರ್ತಾ ಉಂಟು ಅಲ್ವಾ? ಹಾಗಾಗಿ ನಾವು ಅಡಿಕೆ ದರ ಇಳಿಬಹುದು, ಭವಿಷ್ಯ ಕಷ್ಟ ಇದೆ ಅಂತ ಹೇಳುವ ಹೆದರುವ ಬದಲು ನಮ್ಮ ಮಣ್ಣು, ನೀರು, ಹವಾಮಾನಕ್ಕೆ ಹೊಂದಿಕೆಯಾಗುವ ಬೆಳೆ ಅಥವಾ ಉಪಬೆಳೆಯನ್ನು ಮಾಡ್ಬೋದು. ಇದು ಜಾಗ ಕಡಿಮೆ ಇರುವವರು ಅಡಿಕೆ ಜೊತೆಗೆ ಅಂತರ ಬೆಳೆ ಅಥವಾ ಮಿಶ್ರ ಬೆಳೆ ಮಾಡ್ಬೋದು. ಆ, ಜಾಗ ಸಾಕಷ್ಟು ಇರುವವರು ಉಪಬೆಳೆಯಾಗಿ ಮಾಡ್ಬೋದು. ಈಗೀಗ ಹಣ್ಣುಗಳ ಕೃಷಿ ಕೂಡ ತುಂಬಾ ಟ್ರೆಂಡಲ್ಲಿದೆ. rambutan, ಹಲಸು, dragonfruit ಅಂತೂ ಒಂದೆರಡು ವರ್ಷಗಳಲ್ಲೇ ಇಳುವರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ಒಳ್ಳೆಯ ಬೆಲೆ ಜೊತೆಗೆ ಬೇಡಿಕೆ ಕೂಡ ತುಂಬಾ ಇದೆ. ಆ, ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ ನಂತರ ದೊಡ್ಡ ಪ್ರಮಾಣಕ್ಕೆ ಹೋಗ್ಬೋದು ಅಲ್ವಾ? ಆ, ಬಾಳೆ, Cocoa, ಕಾಳುಮೆಣಸು ಮುಂತಾದವುಗಳಿಗೆ ರೋಗ ಇದೆ ಅಂತೇಳಿ ಹೆದರಿ ಸುಮ್ಮನೆ ಇರುವುದರ ಬದಲು ಸವಾಲಾಗಿ ಸ್ವೀಕರಿಸಿ ಕೃಷಿ ಮಾಡ್ಬೋದು. ಅದರ ಜೊತೆ ಈಗ ಸ್ಪೈಸಸ್ ಅಂತ ಹೇಳಿದ್ರೆ ಸಾಂಬಾರ ಪದಾರ್ಥದ ಆ, ಬೆಳೆ ಇದೆ ಅಲ್ಲ, ಅದು ತುಂಬಾ ಆ, ಬೇಡಿಕೆ ಇರುವಂತ ಕೃಷಿ. ಈ ಎಲ್ಲ ಬೆಳೆಗಳು ಕೂಡ ಕೃಷಿಕನಿಗೆ ಮಾಡಲು ಒಳ್ಳೆಯದೇ. ಆ, ದೊಡ್ಡ ಮಟ್ಟದ ಬಂಡವಾಳ ಅಥವಾ ಕೆಲಸದವರ ಅವಶ್ಯಕತೆ ಅಂತ ಬೇಕಾಗುದಿಲ್ಲ. ಅಡಿಕೆ ಕೃಷಿಯ ಜೊತೆಗೆ ಹೊಂದಿಕೆ ಆಗ್ತದೆ. ಅದರಲ್ಲಿಯೂ Cocoa, ಎಣ್ಣೆ ತಾಳೆ ಕೃಷಿ ಅದರ ಬೆಳೆ ವರ್ಷ ಇಡೀ ಆ, ಬರ್ತಾ ಇರ್ತದೆ. ಹಾಗಾಗಿ ತುಂಬಾ ಉಪಕಾರಿಯಾಗಿದೆ ಕೃಷಿಕನಿಗೆ. ಹಣ್ಣಿನ ಬೆಳೆಗಳು ಹೆಚ್ಚಾಗಿ ಮಾರ್ಚ್ನಿಂದ ಜುಲೈ ತನಕ ಬೆಳೆ ಕೊಡ್ತದೆ. ಆದ ಕಾರಣ ಆ ಟೈಮಲ್ಲಿ ಅಡಿಕೆ ಬೆಳೆ ಇರುವುದಿಲ್ಲ ನೋಡಿ, ಹೇಳಿದ್ರೆ ಆಫ್ ಸೀಸನ್ ಅಂತ ಹೇಳ್ಬೋದು. ಈ ಹಣ್ಣಿನ ಬೆಳೆಗಳು ಆ ಟೈಮಲ್ಲಿ ಬೆಳೆ ಕೊಡುವ ಕಾರಣ ಕೃಷಿಕನಿಗೆ ತುಂಬಾ ಒಳ್ಳೆಯದು. ಆ, ಹೇಳಿದ್ರೆ ಖರ್ಚಿಗೆ ಹಣ ಇದ್ದಾಗ ಆಗ್ತದೆ, ಟರ್ನ್ ಓವರ್ ಕೂಡ ತುಂಬಾ ಒಳ್ಳೇದಾಗ್ತದೆ. ಅದರ ಜೊತೆಗೆ ಕೃಷಿಕನು ಬೆಳೆಗಳ ಮೌಲ್ಯವರ್ಧನೆ ಕೂಡ ಮಾಡ್ಬೋದು. ಇದಕ್ಕೆ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂತ ಬೇಕು ಅಂತಿಲ್ಲ. ಕೆಲವು ಕೃಷಿಕರ ಜೊತೆಗೆ ಸೇರಿ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ ಮುಂದೆ ದೊಡ್ಡ ಮಾಡಿದ್ರೆ ಆಯ್ತಲ್ಲ, ಸರಿಯಾದ್ರೆ. ಆ, ಹಲಸಿನ ಮೌಲ್ಯವರ್ಧನೆಗಂತೂ ತುಂಬಾ ಬೇಡಿಕೆ ಇದೆ. ಇದು ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಸುಲಭ ಕೂಡ. ನೂರಕ್ಕಿಂತ ಹೆಚ್ಚು ನಾವು ಆಹಾರ ಪದಾರ್ಥಗಳನ್ನು ಹಲಸಿನಿಂದ ತಯಾರಿಸಬಹುದು. ನಿಮ್ಗೆಲ್ಲ ಗೊತ್ತಿರ್ಬೋದು ಅದು. ಅದರಲ್ಲಿ ಎಂತ ಮಾಡ್ಲಿಕ್ಕೆ ಆಗ್ತದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನೆನಪಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೂಡ ಮಾಡ್ಲಿಕ್ಕೆ ಆಗ್ತದೆ ನಮ್ಗೆ ಅದರಲ್ಲಿ ಆ, ತಿಂಡಿಗಳನ್ನು. ಮೌಲ್ಯವರ್ಧನೆ ಕಷ್ಟ ಅಂತ ಕಂಡ್ರೆ ಡೈರೆಕ್ಟ್ ಆಗಿ ನಾವು ಕಸ್ಟಮರ್ಗಳಿಗೆ ಕೊಡ್ಬೋದು, ಅಂತ ಹೇಳಿದ್ರೆ ಗ್ರಾಹಕರಿಗೆ ಕೊಡ್ಬೋದು. ನಾವೇ ನೇರವಾಗಿ ಗ್ರಾಹಕರಿಗೆ ಯಾವುದೇ ಆಮ್, ಮಿಡ್ಲ್ ಮ್ಯಾನ್ಗಳ ಕಾಂಟ್ಯಾಕ್ಟ್ ಇಲ್ಲದೆ ನಾವು ಮಾರಾಟ ಮಾಡ್ಬೋದು. ಇದಕ್ಕೆ ಬೆಂಬಲವಾಗಿ ಈಗ ಪ್ರತಿ ಊರಿನಲ್ಲಿ ಕೂಡ ಹಣ್ಣುಗಳ ಮೇಳ, ಹಣ್ಣುಗಳ ಮೌಲ್ಯವರ್ಧನೆಗಳ ಮೇಳ ಆಗ್ತಾನೇ ಇರ್ತದೆ. ಎ- ಎಲ್ಲಿ ನೋಡಿದ್ರು ನಮ್ಗೀಗ ಈ ಟೈಮಲ್ಲೆಲ್ಲ ಮಾವಿನ ಮೇಳ, ಹಲಸಿನ ಮೇಳವೇ ಕಾಣ್ತಾ ಇರೋದು ನೋಡಿ. ಹಾಗಾಗಿ ಕೃಷಿಕರು ಡೈರೆಕ್ಟ್ ಆಗಿ ಹೋಗಿ ಗ್ರಾಹಕರಿಗೆ ಮಾರಾಟ ಮಾಡ್ಬೋದು. ಇದು ತುಂಬಾ ಸಹಕಾರಿಯಾಗಿದೆ ಕೃಷಿಕರಿಗೆ. ಆ, ಸಂಗತಿ ಇಷ್ಟೇ. ಇನ್ನಾದರೂ ಕೂಡ ಕೃಷಿಕರು ಆ, ಉಪಬೆಳೆ ಅಥವಾ ಮಿಶ್ರ ಬೆಳೆಯನ್ನು ಮಾ ಸ್ಟಾರ್ಟ್ ಮಾಡುವುದು ಒಳ್ಳೆಯದು ಅಡಿಕೆ ಜೊತೆಗೆ. ಆ, ಇಂಥ ವಿಷಯನ ಹೇಳಲಿಕ್ಕೆ ಬಂದದ್ದು ನಾನು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು rambutan ಕೃಷಿ ಹೇಗೆ ಮಾಡ್ಬೋದು, mangosteen ಕೃಷಿ ಹೇಗೆ ಮಾಡ್ಬೋದು, dragon fruit, ಹೀಗೆ ಬೇರೆ ಬೇರೆ ಕೃಷಿಗಳನ್ನು ಹೇಗೆ ಮಾಡ್ಬೋದು ಅಂತ ಹೇಳಿ ವಿಡಿಯೋ ತರ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳು ನಿಮಗೆ ಗೊತ್ತಾಗ್ತದೆ. ಬದಿಯಲ್ಲಿರೋ ಬೆಲ್ ಬಟನ್ ಒತ್ತಿ. ನಿಮ್ಮ ಆ, ಈ ವಿಡಿಯೋ ಚಂದ ಕಂಡ್ರೆ ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.